ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನಾವು ಯಾವಾಗಲೂ ಆಚೆ ಹೊರಗಡೆ ರಿಲಯನ್ಸು, ಇಲ್ಲಿ ನಂದಿ ಡೈರಿ ಯಾವ ಇರುತ್ತೆ ಅಲ್ಲಿ ಪನ್ನೀರ್ ತರ್ತಿದ್ವಿ. ಇವತ್ತು ಅರ್ಧ ಲೀಟರ್ ನಂದಿನಿ ಹಾಲಲ್ಲಿ ಪನ್ನೀರ್ ಮಾಡೋಣ ಅಂದ್ರು. ಆಚೆ ತರೋದು ಬೇಡ ಅಂದ್ರು. ಯಾಕೆ ನಮ್ಮ ಮನೇಲೆಲ್ಲ ಆಚೆ ಪನ್ನೀರ್ ತರಿಸ್ಬೇಡ, ಮನೇಲೇ ಮಾಡು ಅಂತ ಇದ್ದಾರೆ. ನಾನು ಆದ್ರೂ ತರಿಸ್ತಿದ್ದೆ. ನೋಡ್ರಿ, ಅರ್ಧ ಲೀಟರ್ ಹಾಲು ಹಾಕ್ತಾ ಇದ್ದೀನಿ. ಫ್ರೆಶ್ ಫ್ರೆಶ್ ಆಗಿ ಮಾಡಿ ಮಾಡಂತಾರೆ ನಮ್ಮ ಮನೆಯಲ್ಲಿ. ಹಂಗಾಗಿ ನೋಡ್ರಿ, ಅರ್ಧ ಲೀಟ್ರ್ ಹಾಲು ನಂದಿನಿ ರೆಡ್ ಕಲರೇ, ಬ್ಲೂನು ನಾವು ಬಳಸೋದು ಬ್ಲೂ ರೀ. ಪನ್ನೀರ್ಗೋಸ್ಕರ ಅರ್ಧ ಲೀಟ್ರ್ ನಂದಿನಿ ತಂದಿದ್ದೀನಿ. ಇದಕ್ಕೆ ಅರ್ಧ ಅರ್ಧ ಹೋಳು ಇಲ್ಲದ ಒಂದು ಹೋಳು ನಿಂಬೆಹಣ್ಣು ಕಾಯ್ಬೇಕ್ರಿ ಇದು ಹಾಲು. ನೋಡ್ರಿ, ಹಾಲು ಕಾಯ್ತಾ ಇದೆ. ಇವಾಗ ನಿಂಬೆಹಣ್ಣು ಇದು ಬೀಜನ ತೆಗಿಬೇಕ್ರಿ, ಇದು ಹಿಂಡ್ಬಿಡ್ತೀನಿ. ಹಾಲು ಹೊಡಿತೈತೆ ಅಂದ್ರೆ ನೋಡ್ರಿ, ಈ ತರ ನಿಂಬೆಹಣ್ಣು ಇಲ್ಲಿದ್ರೆ ಹಾಕ್ಬಿಟ್ಟು ಹಾಲು ಹೊಡಿಬೋದ್ರಿ. ಒಂದು ಹಾಕ್ತಿದ್ದೀನಿ ರೀ, ಅರ್ಧ ಸರಿಯಾಗಲ್ಲ. ನಿಮ್ಮ ಹತ್ರ ನಿಂಬೆಹಣ್ಣು ಇಲ್ಲ ಅಂದ್ರೂ ನೋಡ್ರಿ ಹೊಡಿತಾ ಇದೆ ಹಾಲು. ನೋಡ್ರಿ ಎಷ್ಟು ಚೆನ್ನಾಗಿ ಹೊಡಿತಾ ಇದೆ ನೋಡ್ರಿ. ಅದ್ಯಾವುದು ಚೆಲ್ಲಿಲ್ವಲ್ಲ ನೋಡು ಪಾಪ. ನೋಡ್ರಿ, ಹೊಡಿತಾ ಇದೆ. ನಿಂಬೆಹಣ್ಣು ಇಲ್ಲ ಅಂದ್ರೂ ವೆನಿಗರ್ ಹಾಕ್ಬೋದ್ರಿ. ನನ್ನ ಹತ್ರ ವೆನಿಗರ್ ಇತ್ತು, ನಿಂಬೆಹಣ್ಣು ಹಾಕಿ ಇದು ಮಾಡ್ತಾ ಇದ್ದೀನಿ ರೀ. ಅರ್ಧ ಲೀಟ್ರ್ ಹಾಲು ಹಾಲು ಅಷ್ಟೇ ರೀ. ಗಟ್ಟಿ ಆಗ್ಬೇಕ್ರಿ ಇದು. ಇದು ರೆಡಿಯಾಗಿದೆ. ಈ ಥರ ಜಾಲರಿ ಇದ್ರೆ ನಡೀತೈತಿ, ಇಲ್ಲ ಹೋಲಿದ್ರೆ ಅದ್ರಲ್ಲಿ ಹಾಕ್ಬಿಟ್ಟು ಹಾಕ್ಬೋದ್ರೆ. ವೈಟ್ ಬಟ್ಟೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ವೈಟ್ ಆಗಲಿ ವೇಲ್ ಆಗಲಿ ಯಾವ್ದಾದ್ರೂ ಆಗಲಿ. ಇದು ಸೋಸ್ಕೊಂಡ್ಬಿಡ್ತೀನಿ ರೀ. ಸೋಸಿ ಇದು ಸ್ವಲ್ಪ ತಣ್ಣೀರು ಹಾಕ್ಬೇಕ್ರಿ. ನೋಡ್ರಿ, ಅರ್ಧ ಲೀಟ್ರಿಗೆ ಇಷ್ಟು ಬಂದಿದೆ ಪನ್ನೀರು.
ನೋಡ್ರಿ, ಯಾಕಂದರೆ ನಿಂಬೆಹಣ್ಣು ಹುಳಿ ಹಾಕಿರ್ತೀವಲ್ರಿ, ಹುಳಿ ಬರಬಾರ್ದು ಅಂತ ಅಷ್ಟೇ. ಇದು ಬೇಕಂದ್ರೆ ಯಾವುದಾದ್ರು ಗ್ರೇವಿ ಏನಾದರೂ ಮಾಡಿದ್ರೆ ಇದು ನೀರು ಹಾಕ್ಕೊಬೋದ್ರಿ. ನೋಡ್ರಿ, ಅರ್ಧ ಲೀಟ್ರ್ ಹಾಲು, ನಿಹಾಲ್.
ಇಷ್ಟೇನಾ?
ಹ್ಞೂ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟರ್ ಫುಲ್ಲು ನೀರು ಇದಾಗಬೇಕಂದ್ರೆ ಒಂದು ಇದು ಒಂದು ವೇಟ್ ಅಂತದ್ದು ಇಡ್ಬೇಕ್ರಿ ಇದ್ರ ಮೇಲೆ. ನಾನು ಫಸ್ಟ್ ಟೈಮ್ ರೀ ಪನ್ನೀರ್ ಇದು ಮಾಡಿರೋದು, ಬರೀ ಅರ್ಧ ಲೀಟ್ರ್ ಹಾಲಿನಲ್ಲಿ ಮಾಡಿದ್ದೀನಿ ರೀ. ಈ ಥರ ವೇಟ್ ಇಟ್ಟು ಇದು ಮಾಡ್ಬೋದು ರೀ. ಪನ್ನೀರು ಈ ಚೊಂಬಲ್ಲಿ ನೀರು ತುಂಬಿಟ್ಟು ಈ ಥರ ವೇಟ್ ಇರ್ಬೇಕ್ರಿ. ಬರೀ ಅರ್ಧ ಲೀಟ್ರಲ್ಲಿ ಫಸ್ಟ್ ಟೈಮ್ ರೀ ನಾನು ಮಾಡಿರೋದು. ಎರಡು ಲೀಟ್ರಲ್ಲಿ ಮಾಡ್ಬೇಕು ನೋಡ್ರಿ ಚೆನ್ನಾಗಿ. ನೋಡ್ರಿ, ನಿಮ್ಗೆ ಸೈಜ್ ಯಾವ ಥರ ಬೇಕು ಆ ಸೈಜ್ ಮಾಡ್ಬೋದು ರೀ. ಅಂದರೆ ಇದು ಫ್ರೆಶ್ ಪನ್ನೀರ್ ಆಗಿಬಿಡುತ್ತೆ ರೀ. ಹೊರಗಿನ ತಂದು ಮಾಡೋಕ್ಕೆ ಎಷ್ಟು ದಿನ ಇರುತ್ತೆ ಏನು ಅನ್ನೋದು ಒಂದು ಭಯ ಅಷ್ಟೇ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಪನ್ನೀರ್. ನೋಡ್ರಿ ಮಸ್ತ್ ಬಂದಿದೆ ರೀ ಪನ್ನೀರ್. ಮನೆ ಒಳಗೆ ನೀವು ಟ್ರೈ ಮಾಡಿರಿ ಪನ್ನೀರ್ ಮಾಡೋದು, ಏನು ಭಾಳ ಟೈಮ್ ಹಿಡಿಯಲ್ರಿ. ನೋಡ್ರಿ ಮನೆಯಲ್ಲೇ ಟ್ರೈ ಮಾಡಿರಿ ಪನ್ನೀರು. ಪ್ಲೀಸ್ ಫುಲ್ಲು ವಿಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿರಿ. ತುಂಬ ರೆಸಿಪಿ ಮಾಡಬೇಕು, ಆಗ್ತಾಯಿಲ್ಲ ಸ್ವಲ್ಪ. ನೋಡ್ರಿ, ಮನೆಯಲ್ಲೇ ಅರ್ಧ ಲೀಟರ್ ಹಾಲು ಒಳಗೆ ಪನ್ನೀರ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.